ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ವೀಣಾಬಿಆರ್ಜಿಕಿಚನ್ಗೆ ಸ್ವಾಗತ. ಫ್ರೆಂಡ್ಸ್, ನಾವಿವತ್ತು ಪಾಲಕ್ನಿಂದ ಪಲಾವ್ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್ ನೋಡೋಣ. ನೋಡಿ, ನಾನು ಪಾಲಕನ್ನ ಇಷ್ಟನ್ನು ತೊಳೆದ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ನೋಡಿ, ಇದೇ ಅಳತಿಲಿಂದ ನಾನು ಅಕ್ಕಿ ತೊಗೊಂಡಿದ್ದೀನಿ. ನೋಡಿ, ನಾವು ಇದಕ್ಕೆ ಬಾಸ್ಮತಿ ರೈಸು ಇಂಥ ಏನೂ ಸೇರಿಸೇ ಇಲ್ಲ. ನಮ್ಮ ಹೊಲದಲ್ಲಿ ಬಿತ್ತಿರುವಂಥ ಅಕ್ಕಿಯಿಂದನೇ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಸ್ವಲ್ಪ ನೀರು ಕಾಸ್ಕೊಂಡಿದ್ದೀನಿ ನಾನು. ಈ ಸೊಪ್ಪನ್ನು ಒಂದು ಉಗಿ ಕುದಿಸ್ಕೊಳ್ಳೋಣ. ನಾವು ಹಾಗೆ ಮಿಕ್ಸಿ ಹಾಕೋದ್ರಿಂದ ಹಸಿ ಸ್ಮೆಲ್ ಇರುತ್ತಲ್ವ, ಆದ್ದರಿಂದ ಇದನ್ನು ಒಂದು ಉಗಿ ಕುಚ್ಚಿ ತಗೊಂಬಿಡೋಣ. ನೋಡಿ, ಇವಾಗ ಕುದ್ದು ರೆಡಿಯಾಗಿದೆ ಅಲ್ವ ಸೊಪ್ಪು. ಇದನ್ನು ಇವಾಗ ಸೈಡ್ಗೆ ಒಂದು ಸ ಪ್ಲೇಟಲ್ಲಿ ತಗೊಂಬಿಡೋಣ. ನೋಡಿ, ಒಂದು ಪ್ಲೇಟಿಗೆ ಹಾಕ್ಕೊಳ್ಳೋಣ. ಇವಾಗ ಅದು ತಣ್ಣಗೆ ಆದಮೇಲೆ ನಾವು ಮಿಕ್ಸಿಗೆ ಹಾಕಬೇಕು. ಸ್ವಲ್ಪ ಹೊತ್ತ ಎಲ್ಲ ತಣ್ಣಗಾಗಕ್ಕೆ ಬಿಡೋಣ ಇದನ್ನು. ನೋಡಿ, ಇವಾಗ ತಣ್ಣಗಾಗಿದೆ. ಸ್ವಲ್ಪ ಅಲ್ಲ ತೊಗೊಂಡಿದ್ದೀನಿ ನಾನು. ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ ತೊಗೊಳ್ಳಿ. ಸ್ವಲ್ಪ ಕೊತ್ತಂಬರಿ ತೊಗೋರಿ. ನೋಡಿ, ನಾನು ಕೊತ್ತಂಬರಿ ತೊಗೊಂಡಿದ್ದೀನಿ. ಇಷ್ಟನ್ನು ನಾವು ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ನಾನು ಈ ಥರ ಗ್ರೈಂಡ್ ಮಾಡ್ಕೊಂಬಂದಿದ್ದೀನಿ. ಗ್ಯಾಸ್ ಆನ್ ಮಾಡ್ಕೊಳ್ಳಿ. ಗ್ಯಾಸ್ ಆನ್ ಮಾಡ್ಕೊಂಬಿಟ್ಟು ಒಂದು ಪಾತ್ರೆನ ಇಟ್ಕೊಳ್ಳಿ. ಇವಾಗ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಲವಂಗ ಹಾಕ್ಕೊಳ್ಳಿ. ಒಂದರಿಂದ ಎರಡು ಏಲಕ್ಕಿ ಹಾಕ್ಕೊಳ್ಳಿ. ನೋಡಿ, ಏಲಕ್ಕಿ ಹಾಕಿದ್ದೀನಿ. ಐದರಿಂದ ಆರು ನಾನು ಇವಾಗ ಪಲಾವ್ ಎಲೆ ಹಾಕ್ತಾಯಿದ್ದೀನಿ. ನೋಡಿ, ನಿಮ್ಮ ಮನೆಯಲ್ಲಿ ಯಾವ ತರಕಾರಿ ಇದೆಯೋ ಅದೇ ತರಕಾರಿಯಿಂದನೇ ನಾವು ಪಲಾವ್ನ ರೆಡಿ ಮಾಡ್ಕೋಬೋದು. ನೋಡಿ, ಇವಾಗ ಹಸಿ ಕರಿಬೇವನ್ನ ನಾನು ಉಪಯೋಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಹಸಿ ಕರಿಬೇವು ಹಾಕಿದ್ದೀನಿ ಒಗ್ಗರಣೆಗೆ. ಇವಾಗ ಎರಡರಿಂದ ಮೂರು ಒಣ ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಈರುಳ್ಳಿ ಮತ್ತು ಆಲೂಗಡ್ಡೆನ ನಾನು ಕೊಯ್ದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಹಾಕ್ತಾಯಿದ್ದೀನಿ ಆಲೂಗಡ್ಡೆ ಮತ್ತು ಈರುಳ್ಳಿ.
ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈರುಳ್ಳಿ ಎಲ್ಲ ಅದು ಕೆಂಪಗಾಗಬೇಕು, ಅದು ಕೆಂಪು ಕಲರ್ ಬರೋವರೆಗೂ ಮಿಕ್ಸ್ ಮಾಡ್ತಾನೆ ಇರೋಣ. ಇದಕ್ಕೆ ನೀವು ಬಟಾಣಿ ಕೂಡ ಉಪಯೋಗಿಸಬಹುದು ಫ್ರೆಂಡ್ಸ್. ನಾನು ಇದಕ್ಕೆ ಬಟಾಣಿ ಹಾಕ್ತಾಯಿಲ್ಲ, ಈರುಳ್ಳಿ ಮಾತ್ರ ಹಾಕ್ತಾಯಿದ್ದೀನಿ. ನೋಡಿ, ಈರುಳ್ಳಿ ಮತ್ತು ಆಲೂಗಡ್ಡೆ ಬೆಂದ್ಕೊಂಡಿದ್ದಲ್ವ, ಇವಾಗ ನಾನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ವ ಮಿಕ್ಸಿಲಿ, ಅದನ್ನೇ ಹಾಕ್ಕೊಳ್ಳೋಣ ಇವಾಗ. ಅಷ್ಟು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಪಾತ್ರೆಯಲ್ಲೇ ಮಾಡಿ ಫ್ರೆಂಡ್ಸ್, ಯಾಕಂದರೆ ತುಂಬ ರುಚಿ ಕೊಡುತ್ತೆ ಪಾತ್ರೆಯಲ್ಲಿ ಮಾಡಿದರೆ. ನೋಡಿ, ಕೊತ ಕೊತ ಅಂತ ಕುದೀತದೆ ಅಲ್ವಾ. ನಾವೀಗ ಯಾವ ಅಳತೆಯನ್ನು ಅಕ್ಕಿ ತೊಗೊಂಡಿದ್ವೋ ಅದೇ ಅಳತೆಯಲ್ಲಿ ನಾವು ನೀರು ಹಾಕ್ಬೇಕು ಇವಾಗ. ನೋಡಿ, ಇನ್ನೊಂದು ಬೇರೆ ಮಿಕ್ಸ್ ಮಾಡಿಬಿಟ್ಟು ನೋಡಿ, ಇವಾಗ ರೆಡಿಯಾಗಿದೆ ಅಲ್ವಾ. ನೀರು ಹಾಕ್ಕೊಳ್ಳೋಣ ಇವಾಗ. ನಾ ಎರಡು ಗಿಂಡಿಯಷ್ಟು ಅಕ್ಕಿ ತೊಗೊಂಡಿದ್ದೆ, ನಾನು ನಾಲ್ಕು ಗಿಂಡಿ ಹಾಕ್ತಾಯಿದ್ದೀನಿ ಇವಾಗ. ಇವಾಗ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ನೋಡಿ, ಒಂದು ಹತ್ತು ನಿಮಿಷ ನಾನು ಅಕ್ಕಿ ನೆನೆಸಿಟ್ಟಿದ್ದೆ, ನೆಂದಿದ್ದಾವೆ ಇವಾಗ ಅಕ್ಕಿ ಎಲ್ಲ. ನೋಡಿ ಯಾವ ಥರ ಕುದೀತಾ ಇದೆ ಅಂತ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗಾಯಿತು ಅಂತ ಕಮೆಂಟ್ ಮಾಡಿ ಹೇಳಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ನಾನಿವಾಗ ಅಕ್ಕಿ ಹಾಕ್ತಾಯಿದ್ದೀನಿ.
ಉಳಿದಿರುವಂಥ ಅಕ್ಕಿನ ಕೈಯಿಂದ ಚೆನ್ನಾಗಿ ಬಾಸಿ ಹಾಕ್ಬಿಡೋಣ. ಈ ಥರ ನೀವು ಒಮ್ಮೆ ಮಾಡಿಕೊಟ್ರೆ ಸಾಕು, ಪದೇ ಪದೇ ಮಾಡಿಕೊಡಿ ಅಂತ ಕೇಳ್ತಾರೆ ಮನೇಲಿ. ಅಷ್ಟು ರುಚಿಕರವಾಗಿರುತ್ತೆ ಈ ಪಾಲಕ್ ಪಲಾವು. ನೋಡಿದ್ರಲ್ವಾ ಎಷ್ಟು ಈಸಿಯಾಗಿಯೇ ಮಾಡ್ಬೋದು ಅಂತ. ನೋಡಿ, ಈಗ ಕೊತ ಕೊತ ಅಂತ ಕುದೀತಾ ಇದೆ. ಇದನ್ನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ವಯಸ್ಸಾದವ್ರಿಗೆ ಬೇಕು ಅಂದರೆ ನಾವು ಮೆತ್ತಗೆ ಕೂಡ ಮಾಡ್ಕೋಬೋದು. ಇವಾಗ ನೋಡಿ ರೆಡಿಯಾಗಿದೆ ಅಲ್ವಾ. ಇದನ್ನು ಇವಾಗ ಸೌಟಿಂದ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಅನ್ನ ಆಳ್ಬಿಟ್ರೆ ಸರಿಯಾಗುತ್ತೆ. ಇದು ಸ್ವಲ್ಪ ನೀರಿದೆ ಅಲ್ವಾ, ಆಳ್ಕೊಂಡ್ರೆ ಸರಿಯಾಗೋಗುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಎಷ್ಟು ಈಸಿಯಾಗಿಯೇ ಪಾಲಕ್ ಪಲಾವ್ನ ಮಾಡೋದು ಅಂತ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಇವಾಗ ಮುಚ್ಚಿ ಹಳ್ಳಕ್ಕೆ ಬಿಡೋಣ ಪಲಾವ್ನ. ನೋಡಿದ್ರಲ್ವಾ, ವಾವ್.